ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಡಿಜಿಟಲ್ ಕರಿಕಾ ತರಗತಿಗೆ ಸ್ವಾಗತ ನಾನು ಮೀನಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಾಲೂರಿನಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ ಪ್ರಸ್ತುತ ಭಾಗದಲ್ಲಿ ಅಂತಿಮ ಬಿ ಎ ಐಚ್ಛಿಕ ಕನ್ನಡ ಪತ್ರಿಕೆ ಆರರ ನಾಲ್ಕನೇ ಅಧ್ಯಾಯ ಛಂದಸ್ಸಿನ ಷಟ್ಪದಿಯ ಒಂದು ವಿವರಣೆಯನ್ನು ಈಗ ನೋಡೋಣ ಇದರಲ್ಲಿ ಪ್ರಸ್ತುತ ಒಂದು ಭಾಗದಲ್ಲಿ ಷಟ್ಪದಿಯ ಉಗಮ ವಿಕಾಸ ಮತ್ತು ಅದರ ಪ್ರಕಾರಗಳು ಯಾವುದೋ ಅನ್ನೋದನ್ನು ನಾವು ಚರ್ಚೆ ಮಾಡೋಣ ಷಟ್ಪದಿಯ ಉಗಮವನ್ನು ನೋಡೋದಾದರೆ ಷಟ್ಪದಿಯ ಮೂಲದ ಬಗ್ಗೆ ಸಾಕಷ್ಟು ಚರ್ಚೆಗಳು ನಮ್ಮ ವಿದ್ವಾಂಸರಲ್ಲಿ ನಡೆದಿವೆ ದೊರೆತ ಆಧಾರಗಳಿಂದ ಹೇಳೋದಾದರೆ ಪ್ರಾಚೀನ ಕಾಲದಲ್ಲಿ ಅಂಶಗಣ ಘಟಿತವಾದ ಒಂದೇ ಒಂದು ಬಗೆಯ ಷಟ್ಪದಿ ಇತ್ತು ಅನ್ನೋದನ್ನು ನಾಗವರ್ಮ ತನ್ನ ಚಂದೋಂಬುದಿಯಲ್ಲಿ ಹೇಳ್ತಾನೆ ಅಂದರೆ ಮೊದಲು ಅಂಶಗಣಾನ್ವಿತವಾಗಿದ್ದಂತಹ ಷಟ್ಪದಿ ನಂತರದಲ್ಲಿ ಮಾತ್ರಗಣವಾಯಿತು ಆದರೆ ಅಂಶಗಣಾನ್ವಿತವಾಗಿದ್ದಂಥ ಸಂದರ್ಭದಲ್ಲಿ ಒಂದೇ ಒಂದು ಬಗೆಯ ಷಟ್ಪದಿ ಇತ್ತು ಅನ್ನೋದನ್ನು ನಾಗವರ್ಮ ತನ್ನ ಚಂದೋಂಬುದಿಯಲ್ಲಿ ತಿಳಿಸ್ತಾನೆ ಅವನ ಪ್ರಕಾರ ಷಟ್ಪದಿಯ ಲಕ್ಷಣ ಏನು ಅನ್ನೋದನ್ನು ನಾವು ನೋಡೋದಾದರೆ ಈ ಒಂದು ಪದ್ಯದ ಮೂಲಕ ನಾವು ತಿಳ್ಕೊಳ್ಳೋದಾದರೆ ಮಂದರ ಧರಗಣಂ ವಂದೀರ್ಕರ್ ಅಂತ್ಯದೊಳ್ ಕುಂದದೆ ನೆಲಸುಗೆ ಮದನ ಹರಂ ಇಂದು ನಿಭಾನನೆ ಮುಂದಣ ತೆರನೋಮಿ ಯಂದಮೇ ಆಗಲ್ಕೆ ಷಟ್ಪದಿಕೆ ಎಲ್ಲ ಗಣಗಳು ವಿಷ್ಣುಗಣಗಳಾಗಿದ್ದು ಮೂರನೆಯ ಮತ್ತು ಆರನೆಯ ಸಾಲಿನಲ್ಲಿ ರುದ್ರಗಣ ಬರೋದನ್ನು ಈ ಒಂದು ಪದ್ಯ ವಿವರಿಸುತ್ತೆ ಅಂತ್ಯದೋಳ್ ಕುಂದದೆ ನೆಲಸುಗೆ ಮದನಹರಂ ಮದನಹರಂ ಅಂದರೆ ಮದನನನ್ನ ಕೊಂದಂತಹ ಅವನ ಹರಣ ಅವನ ಪ್ರಾಣ ತೆಗೆದಂತಹ ಶಿವ ಅಂದರೆ ರುದ್ರಗಣ ಇಲ್ಲಿ ಬರುತ್ತೆ ಇನ್ನ ಉಳಿದ ಎಲ್ಲ ಗಣಗಳು ವಿಷ್ಣುಗಣಗಳಾಗಿದ್ದಾವೆ ಇಂದು ನೀ ಮುಂದನ ತೆರನೋಮಿ ಮೊದಲಿನ ತರದಲ್ಲೇ ಇನ್ನು ಮುಂದಿನ ಸಾಲುಗಳು ಅವು ಪರಿವರ್ತನೆಯಾದರೆ ಅವು ಷಟ್ ಅದನ್ನು ಷಟ್ಪದಿ ಅಂತ ಗುರುತಿಸ್ತೀವಿ ಅಂತ ಇಲ್ಲಿ ಏನು ವಿಷ್ಣುಗಣ ವಿಷ್ಣುಗಣ ಮತ್ತು ರುದ್ರಗಣಗಳ ಸ್ವರೂಪವನ್ನು ಇಲ್ಲಿ ಏನು ನಾವು ನೋಡ್ತಾ ಇದ್ದೀವಿ ಇದೇ ಪ್ರಕಾರದಲ್ಲಿ ಷಟ್ಪದಿ ಅದು ವಿಭಾಗ ಷಟ್ಪದಿಯನ್ನು ಅಂಶಗಣಾನ್ವಿತವಾಗಿ ಅದನ್ನು ವಿಭಾಗವನ್ನು ಮಾಡಲಾಗ್ತಾ ಇತ್ತು ಮೂಲ ಷಟ್ಪದಿ ಒಂದೇ ಆಗಿದ್ದು ಬಹುಶಃ ಪ್ರಾಕೃತದ ಪ್ರಭಾವದಿಂದಾಗಿ ಕನ್ನಡದಲ್ಲಿ ಮಾತ್ರ ವೃತ್ತಗಳು ಹುಟ್ಟಿಕೊಂಡ ಮೇಲೆ ಅಂಶ ಷಟ್ಪದಿ ಅಂತ ಏನಿದೆ ಅಂಶ ಷಟ್ಪದಿಯ ಲಕ್ಷಣವನ್ನು ನಾವೇನಿಗೆ ನೋಡಿದ್ವಿ ಇದು ಮಾತ್ರಾ ಷಟ್ಪದಿಯಾಗಿ ಪರಿವರ್ತನೆಯಾಗತ್ತೆ ಮಾತ್ರ ಷಟ್ಪದಿಯ ಲಕ್ಷಣವನ್ನು ಕುರಿತು ನಾಗವರ್ಮ ತನ್ನ ಚಂದೋಂಬುದಿಯಲ್ಲಿ ಹೀಗೆ ವಿವರಿಸ್ತಾನೆ ಮೊದಲೆರಡು ಪದದ ಲೆಕ್ಕದೊಳ್ ಉದವಿದ ವರ್ಣಂ ಸಮಾನ ಮೂರನೆಯ ಕದರ ಅರ್ಥಮಾನ್ ನೊಡಗೂಡುತ್ತದರೊಳ್ ಗುರುವಂದ ನಿರಿಸೆ ಷಟ್ಪದಿಯಕ್ಕುಂ ಮೊದಲೆರಡು ಪದದ ಲೆಕ್ಕದೊಳ್ ದವಿದ ವರ್ ವರ್ಣಂ ಸಮಾನ ಮೂರನೆಯ ಪದಕ್ಕದರಿದಂ ಮೊದಲ ಎರಡು ಪಾದಗಳು ಸಮಾನವಾಗಿದ್ದು ಮೂರನೆಯ ಪಾದವು ಅದರ ಅದರ ಒಂದೂವರೆ ಪಟ್ಟಿನಷ್ಟು ಹೆಚ್ಚಾಗಿರುತ್ತೆ ಜೊತೆಗೆ ಕೊನೆಯಲ್ಲಿ ಒಂದು ಗುರು ಇಲ್ಲಿ ಉಳ್ಕೊಳ್ಳುತ್ತೆ ಆ ಉಳ್ಕೊಂಡಂಥದ್ದು ಒಂದು ಏನು ಮೊದಲ ಎರಡು ಸಾಲುಗಳು ಪರಸ್ಪರ ಸಮನಾಗಿದ್ದು ಆಗಿದ್ದು ಮೂರನೆಯ ಸಾಲು ಅವೆರಡಕ್ಕಿಂತ ದೊಡ್ಡದಾಗಿ ಅಂದರೆ ಒಂದು ಒಂದೂವರೆ ಪಟ್ಟಿನಷ್ಟು ಇನ್ನೂ ಹೆಚ್ಚು ದೊಡ್ಡದಾಗಿ ಕೊನೆಯಲ್ಲಿ ಒಂದು ಗುರು ಅದು ಉಳ್ಕೊಂಡಾಗ ಅದು ಷಟ್ಪದಿಯಾಗತ್ತೆ ಅಂತ ನಾಗವರ್ಮ ಹೇಳ್ತಾನೆ ಮೊದಲೆರಡು ಸಾಲುಗಳಲ್ಲಿ ಸಮಾನ ಸಂಖ್ಯೆ ಮಾತ್ರೆಗಳಿರ್ತವೆ ಮೂರನೆಯ ಸಾಲು ಉಳಿದ ಪಾದಗಳ ಒಂದೂವರೆಯಷ್ಟು ಇದ್ದು ಮೇಲೊಂದು ಗುರು ಬರುತ್ತದೆ ಅನ್ನೋದನ್ನು ಈ ಪದ್ಯ ಹೇಳುತ್ತೆ ಈ ಮೇಲಿನ ಮೂರು ಪಾದಗಳಂತೆ ಉಳಿದ ಮೂರು ಸಾಲುಗಳು ನಂತರದ ಮೂರು ಸಾಲುಗಳು ಈ ಮೇಲಿನ ಮೂರು ಪಾದದ ಲಕ್ಷಣಗಳೇನಿರ್ತವೆ ಅದೇ ಲಕ್ಷಣವನ್ನು ನಂತರದ ಮೂರು ಸಾಲುಗಳು ಹೊಂದಿದರೆ ಅದು ಷಟ್ಪದಿ ಅಂತ ನಾಗವರ್ಮ ತಿಳಿಸ್ತಾನೆ ಷಟ್ಪದಿಯ ಪ್ರಕಾರಗಳನ್ನು ಸಹ ನಾಗವರ್ಮ ಅಂದರೆ ಅಂದ್ರೆ ಮಾತ್ರ ಷಟ್ಪದಿಯಾಗಿ ಪರಿವರ್ತನೆಯಾದಂಥ ಸಂದರ್ಭದಲ್ಲಿ ಇದ್ದಂತಹ ಷಟ್ಪದಿಯ ಪ್ರಕಾರಗಳನ್ನು ಪ್ರಭೇದಗಳನ್ನು ಕುರಿತು ನಾಗವರ್ಮ ಒಂದು ಪದ್ಯದ ಮೂಲಕ ಹೀಗೆ ಹೇಳ್ತಾನೆ ಶರ ಕುಸುಮ ಭೋಗ ಭಾಮಿನಿ ಪರಿವರ್ತಿನಿ ವಾರ್ಧಕಗಳೆಂದಾರು ತೆರಂ ಕರಿ ದಶ ರವಿ ಮನು ರಾಜರ್ಬರೆ ವಿಷಂಶಿ ಮಾತ್ರೆ ಹಿಂದೆ ಷಟ್ಪದಿ ನಡೆಗು ಇದರ ಪ್ರಕಾರ ಈ ಸೂತ್ರದಲ್ಲಿ ಹೇಳುವಂಥ ಪ್ರಕಾರ ಶರ ಕುಸುಮ ಭೋಗ ಭಾಮಿನಿ ಪರಿವರ್ಧಿನಿ ಮತ್ತು ವಾರ್ಧಕ ಷಟ್ಪದಿಗಳು ಆರು ತೆರಂ ಅಂತ ಇಲ್ಲಿ ನಾಗವರ್ಮ ತಿಳಿಸ್ತಾನೆ ಅಂದರೆ ಕರಿ ಕರಿದಶ ರವಿ ಮನು ರಾಜರ್ ಹೀಗೆ ಎಲ್ಲಕ್ಕೂ ಹೋಲುವಂತಹ ಎಲ್ಲ ಥರದಲ್ಲ ಇವು ಇರುವಂತಹ ಷಟ್ಪದಿಗಳು ಈ ರೀತಿಯವು ಆ ಷಟ್ಪದಿಗಳು ಒಂದೊಂದು ಒಂದೊಂದಕ್ಕೂ ಭಿನ್ನವಾಗಿ ನಡೆದಿದ್ದಾವೆ ಅನ್ನೋದನ್ನ ನಾಗವರ್ಮ ಇಲ್ಲಿ ಮಾತ್ರೆಗಳ ದೃಷ್ಟಿಯಿಂದ ಈ ಎಲ್ಲಾ ಷಟ್ಪದಿಗಳು ಏನಿದ್ದಾವೆ ಇವು ಪರಸ್ಪರ ಭಿನ್ನವಾಗಿನೇ ಕಾಣಿಸ್ತವೆ ಅನ್ನೋದನ್ನ ಈ ಆರು ಷಟ್ಪದಿಯ ಪ್ರಕಾರಗಳನ್ನ ನಾಗವರ್ಮ ತಿಳಿಸ್ತಾನೆ ಇದಿಷ್ಟು ಷಟ್ಪದಿಯ ಒಂದು ಬಗೆಗಿನ ಮೂಲ ಪರಿಚಯ ಷಟ್ಪದಿ ಅಂಶಗಣಾನ್ವಿತವಾಗಿದ್ದಂತಹ ಸಂದರ್ಭದಲ್ಲಿ ಬರುವಂತಹ ಸೂತ್ರ ಅದು ಹೆಚ್ಚು ಇರದೆ ಅದು ಮಾತ್ರ ಗಣಕ್ಕೆ ಬಂದಂಥ ಸಂದರ್ಭದಲ್ಲಿ ಹೆಚ್ಚು ಬಳಕೆಯಾಗಿರೋದನ್ನು ನಾವು ಕಾಣ್ತೀವಿ ನಾಗವರ್ಮ ಅದರ ಲಕ್ಷಣವನ್ನು ಸಹ ಹೇಳ್ತಾ ಅದು ಹೇಗೆ ರೂಪಿತವಾಗಿದೆ ಅನ್ನೋದನ್ನು ಹೇಳ್ತಾ ಕೊನೆಗೆ ಅದರಲ್ಲಿ ಎಷ್ಟು ಪ್ರಕಾರಗಳಿದಾವೆ ಅನ್ನೋದನ್ನು ಸಹ ತಿಳಿಸ್ತಾನೆ ಆ ಪ್ರಕಾರಗಳು ಏನಿದ್ದಾವೆ ಆರು ಷಟ್ಪದಿಯ ಪ್ರಕಾರಗಳು ಅವುಗಳ ಲಕ್ಷಣವನ್ನು ಮುಂದಿನ ಒಂದು ಭಾಗದಲ್ಲಿ ನೋಡೋಣ ಧನ್ಯವಾದಗಳು